ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೆ, ಇವತ್ತು ನಾನು ಹೇಳೋ ಈ ಕೆಲವು ವಿಷಯಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಆರೋಗ್ಯದಲ್ಲಿ ಬಹಳಷ್ಟು ಜನಕ್ಕೆ ಯಾರ್ಯಾರು ಯಾವುದೇ ರೀತಿಯ ಕಾಯಿಲೆಗಳನ್ನ ಇಟ್ಕೊಂಡು ಒದ್ದಾಡ್ತಾ ಇದ್ದೀರಾ, ಎಷ್ಟೊಂದು ವರ್ಷಗಳಿಂದ ಯಾರ್ಯಾರು ಬೇರೆ ಬೇರೆ ರೀತಿಯ ನೋವುಗಳು ಆರೋಗ್ಯದಲ್ಲಿ ನಮ್ಮ ದೇಹದಲ್ಲಿ ನೋವುಗಳನ್ನ ಇಟ್ಕೊಂಡು ಒದ್ದಾಡ್ತಾ ಇದ್ದೀರಾ, ನಿಮಗೆ ನಿಮ್ಮ ನೋವನ್ನ ಎದುರಿಸೋದಕ್ಕೆ ಮತ್ತೆ ಆ ನೋವು ಬರದೇ ಇರೋದಕ್ಕೆ ಏನ್ ಮಾಡ್ಬೋದು, ಆ ನೋವು ಬಂದಾಗ ಅದನ್ನ ಹೇಗೆ ಹೀಲ್ ಮಾಡ್ಕೋಬಹುದು, ಇದರ ಒಂದು ಕ್ಲಾರಿಟಿ ಸಿಗುತ್ತೆ. ಇದು ನನ್ನ ಈ ವಿಡಿಯೋನಲ್ಲಿ ನಾನು ಹೇಳಕ್ ಹೊರಟಿರೋ ಒಂದು ವಿಷಯ. ಸೊ ಹಾಗಾಗಿ ಬಹಳಷ್ಟು ಜನ ಆರೋಗ್ಯದ ಬಗ್ಗೆ ಮಾತಾಡಿ, ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀರಾ. ಆಕ್ಚುಲಿ ಒಂದು ಒಳ್ಳೆ ಅದ್ಭುತವಾದ ವಿಷಯ ನಡೀತು. ನಾನು ನಿನ್ನೆ ಲೈಫ್ ಕೋಚಿಂಗ್ ಅನೌನ್ಸ್ ಮಾಡಿದ್ದೆ. ಸೊ ಇಮಿಡಿಯೇಟ್ ಆಗಿ ಒಬ್ರು ಲೈಫ್ ಕೋಚಿಂಗ್ಗೆ ಅಂತ ಬಂದ್ರು. ಅವ್ರ ಆರೋಗ್ಯದ ಒಂದು ಸಮಸ್ಯೆಯನ್ನ ತಗೊಂಡೆ ನನ್ನ ಹತ್ರ ಬಂದಿದ್ರು. ಹಾಗಾಗಿ ಅವ್ರ ಜೊತೆ ನಾನು ಮಾತನಾಡಿದ ಕೆಲವು ವಿಷಯಗಳು ಮತ್ತೆ ಇನ್ನಷ್ಟು ಜನರಿಕ್ ಇನ್ಫಾರ್ಮೇಶನ್, ಎಲ್ರಿಗೂ ಸಹಾಯ ಆಗೋ ತರ ವಿಷಯಗಳು. ಯಾಕಂದ್ರೆ ನಮ್ಮ ಈ ಆಕರ್ಷಣೆಯ ನಿಯಮದ ಒಂದು ಮೂಲ ತತ್ವ ಏನು ಅಂದ್ರೆ, ನನ್ನ ಜೀವನದಲ್ಲಿ ಈಗ ಏನೇ ಆಗ್ತಾ ಇದ್ರು ಅದಕ್ಕೆ ಹೊರಗಿನ ಪರಿಸ್ಥಿತಿಗಳು, ಹೊರಗಿನ ರೀಸನ್ಸ್ ಏನೇ ನಾವು ಕೊಟ್ರು ಅದಕ್ಕೆ ಮೂಲ ಕಾರಣ ನಾನೇ. ಹೇಗ್ ಸರ್ ನನಗ್ ಬರೋ ಕಾಯಿಲೆಗೆ ನಾನ್ ಹೇಗ್ ಕಾರಣ ಅಂತ ನೀವು ಕೇಳ್ಬೋದು. ಅದಕ್ಕೆ ನಾನ್ ಕೇಳಿರೋ ಕೆಲವು ವಿಷಯಗಳನ್ನೆಲ್ಲ ನಿಮ್ ಜೊತೆ ಹಂಚ್ಕೋತೀನಿ, ಅವಾಗ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ. ಎಲ್ಲದಕ್ಕೂ ಹೆಚ್ಚಾಗಿ ನಾನು ಎಷ್ಟೊಂದು ಜನ hooponopono ಅಥವಾ ಇನ್ಯಾವುದೋ ತಂತ್ರಜ್ಞಾನ ಬಳಸ್ಕೊಂಡು ಅಥವಾ ಇನ್ಯಾವುದೋ ಟೆಕ್ನಿಕ್ ಅನ್ನ ಬಳಸ್ಕೊಂಡು ಹೀಲಿಂಗ್ ಮಾಡೋದನ್ನ ನೋಡಿದೀನಿ. ನಾನು ಈ ಆಕರ್ಷಣೆಯ ನಿಯಮದ ಬಗ್ಗೆ ಅಥವಾ ಈ hooponopono ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದಕ್ ಮುಂಚೆ ಒಂದು ಸಣ್ಣ ಜ್ವರ ಬಂದು ಡಾಕ್ಟರ್ ಹತ್ರ ಹೋಗ್ತಾ ಇದ್ದೆ. ಏನೇ ಒಂದು ಸಮಸ್ಯೆ ಆದ್ರೂ ಬಾಡಿನಲ್ಲಿ ಅದಕ್ಕೆ ಡಾಕ್ಟರ್ ಒಂದೇ ಸೊಲ್ಯೂಷನ್ ಅಂತ ಅಂದ್ಕೊಳ್ತಾ ಇದ್ದೆ. ಆದ್ರೆ ಈ ಆಲ್ಟರ್ನೇಟಿವ್ ಮೆಡಿಸನ್ ಅನ್ನೋದ್ರ ಬಗ್ಗೆ ನನ್ಗೆ ಅಷ್ಟೊಂದು ಅರಿವೇ ಇರ್ಲಿಲ್ಲ. ಯಾವಾಗ ಈ ಎನರ್ಜಿ ಹೀಲಿಂಗ್ ಮತ್ತೆ ರೇಖಿ ಹೀಲಿಂಗ್ ಮತ್ತೆ ಪ್ರಾಣಿಕ್ ಹೀಲಿಂಗ್ ಮತ್ತೆ hooponopono, ಗ್ರಾಫೋಥೆರಪಿ ಈ ರೀತಿ ಎಷ್ಟೊಂದು ವಿಷಯಗಳನ್ನ ತಿಳ್ಕೊಂಡಾಗ ನನಗರ್ಥ ಆಯ್ತು ಈ ದೇಹ ಎಷ್ಟು ಪವರ್ಫುಲ್ ಅಂದ್ರೆ. ನಮ್ಮ ಗುರುಗಳು ಒಂದು ಅದ್ಭುತವಾದ ಮಾತು ಹೇಳಿದ್ರು, ಅದನ್ನ ನಿಮ್ ಜೊತೆ ಹಂಚ್ಕೋತೀನಿ. ಒಂದು ಈ ಒಂದು ಎಕ್ಸ್ಪೆರಿಮೆಂಟ್ ಬಗ್ಗೆ ನಾನು ಒಂದು 6-7 ಮಂತ್ಸ್ ಮುಂಚೆ ಕೇಳಿದ್ದೆ. ಸೊ ನಾನು ಎಷ್ಟರ ಮಟ್ಟಕ್ಕೆ ಕರೆಕ್ಟ್ ಆಗಿ ಆ ಎಕ್ಸ್ಪೆರಿಮೆಂಟ್ ನ ಹಾಗೆ ಹೇಳ್ತೀನಿ ಗೊತ್ತಿಲ್ಲ. ಆದ್ರೆ ನಿಮ್ಮ ಜೊತೆ ಈ ಎಕ್ಸ್ಪೆರಿಮೆಂಟ್ ಬಗ್ಗೆ ಹಂಚ್ಕೊಳ್ತಿರೋ ಕಾರಣ ಏನು ಅಂದ್ರೆ, ನಮ್ಮ ಬಾಡಿಯ ಒಂದು ಪವರ್ನ ನಿಮಗ್ ತಿಳಿಸ್ಬೇಕು. ಹಾಗಾಗಿ ಯಾರೇ ಡಾಕ್ಟರ್ಗಳು ಇದನ್ನ ನೋಡ್ತಿದ್ರು ಅಥವಾ ಯಾರೇ ನೋಡ್ಬಿಟ್ಟು ಏನೋ ಫ್ಯಾಕ್ಟ್ ತಪ್ಪಿದೆ ಅಂದ್ರೆ ನನ್ನ ಬೈಕೋಬೇಡಿ, ಯಾಕಂದ್ರೆ ನಂಗೆ ನಿಜವಾಗ್ಲೂ ನೆನಪಿಲ್ಲ ಸಂಪೂರ್ಣವಾಗಿ, ನಾನು ನಂಬರ್ಸ್ ಎಲ್ಲ ನನಗೆ ನೆನಪಿಲ್ಲ. ಬಟ್ ಫಂಡ ಇದು. ಡಾಕ್ಟರ್ ಜೋ ಡಿಸ್ಪೆನ್ಸಾ ಅಂತ ಒಬ್ರು ಇದ್ದಾರೆ. ಅವರು ನೀವು ಯೂಟ್ಯೂಬ್ ಅಲ್ಲಿ ಹೋದ್ರೆ ಅವ್ರದ್ದು ಎಷ್ಟೊಂದು ವಿಡಿಯೋಸ್ ಸಿಗುತ್ತೆ. ಅವ್ರ ಮೈಂಡ್ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ advanced research, advance scientific experiment ಎಲ್ಲ ಮಾಡ್ತಾ ಇದ್ದಾರೆ ಅಮೆರಿಕಾನಲ್ಲಿ ಇದ್ಕೊಂಡು. ಸೊ ಈ ಆಲ್ಟರ್ನೇಟಿವ್ ಮೆಡಿಸಿನ್, ಈ ಎನರ್ಜಿ, ನಮ್ಮ ಆರಾ, ಇದನ್ನೆಲ್ಲ ಅವ್ರು ಮೆಷರ್ ಮಾಡ್ತಾರೆ. ಸೊ ಮೊದಲು ಈ ಆರಾ ಅಂದ್ರೆ ಏನು ನೋಡಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂತ ಅಂತೀವಿ. ನಮ್ಮ ದೇಹದ ಸುತ್ತಲೂ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಯಾಕೆಂದ್ರೆ ನಮ್ಮ ಹೃದಯ ಬಂದ್ಬಿಟ್ಟು ಬಡಿತಾ ಇದ್ದಾಗ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಜನರೇಟ್ ಆಗುತ್ತೆ. ಅದೇ ತರ ಮೆದ್ಲು ಕೂಡ ಎಲೆಕ್ಟ್ರಿಕಲ್ ಸ್ಮಾಲ್ ಸ್ಮಾಲ್ ಸಿಗ್ನಲ್ಸ್ ನ ಜನರೇಟ್ ಮಾಡುತ್ತೆ. ಇದೆರಡೂ ಸೇರ್ಕೊಂಡು ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ನಮ್ಮ ಸುತ್ತಲೂ ಫಾರ್ಮ್ ಆಗುತ್ತೆ. ಅದನ್ನೇ ನಾವು ಆರಾ ಅಂತೀವಿ. ನೀವು ಹಳೆ ಕಾಲದಲ್ಲಿ ನಮ್ಮ ಧರ್ಮದಲ್ಲೂ ಕೂಡ ದೇವರ ಸುತ್ತಲೂ ಒಂದು ದೊಡ್ಡ ಚಂದ್ರ ಸೂರ್ಯ ಎಲ್ಲ ಬರೆಯೋರು. ಸೊ ಅದನ್ನ ಎಷ್ಟೊಂದ್ ಜನ ಅದು ಆರಾನ ರೆಪ್ರೆಸೆಂಟ್ ಮಾಡ್ತಾ ಇದಾರೆ. ಎಷ್ಟೊಂದ್ ಸತಿ ನಾವು ಹೇಳುವಾಗ್ಲೂ ಸ್ವಲ್ಪ ದೊಡ್ಡ ವ್ಯಕ್ತಿಗಳನ್ನ ನೋಡಿದಾಗ ಅಥವಾ ಸ್ವಲ್ಪ ಈ ದೊಡ್ಡ ದೊಡ್ಡ ಗುರುಜಿಗಳನ್ನ ನೋಡಿದಾಗ ಅವರ ಸುತ್ತಮುತ್ತ ಒಂದು ಶಕ್ತಿ ಫೀಲ್ ಆಗುತ್ತೆ ನಿಮ್ಗೆ. ಅಥವಾ ತುಂಬಾ ಒಳ್ಳೆ ಜನ ಅಥವಾ ತುಂಬಾ ಹೈ ಫ್ರೀಕ್ವೆನ್ಸಿನಲ್ಲಿರೋ ಜನರ ಹತ್ರ ನೀವು ಹೋದಾಗ ಅವ್ರು ಇನ್ನೂ ಬಾಯೇ ತೆಗ್ದಿರಲ್ಲ, ಅವ್ರು ಇನ್ನೂ ಏನು ನಿಮ್ ಹತ್ರ ಮಾತಾಡಿರಲ್ಲ, ಆದ್ರೆ ನಿಮ್ಮ ಮನ್ಸಲ್ಲಿ ಒಂದು ಶಾಂತಿ ಸಿಗುತ್ತೆ. ಅದಕ್ಕೂ ಕಾರಣ ಅವರ ಬಾಡಿ ಸುತ್ತಲೂ ಇರೋ ಆ ಆರಾ, ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಷ್ಟು ಪಾಸಿಟಿವ್, ಅಷ್ಟು ಹೈ ಎನರ್ಜಿ ವೇವ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನ ಇಟ್ಕೊಂಡು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಸೊ ನಂಬರ್ಸ್ ನನಗೆ ಸರಿಯಾಗಿ ನೆನಪಿಲ್ಲ, ಬಟ್ ಈ ಎಕ್ಸ್ಪೆರಿಮೆಂಟ್ ಅಲ್ಲಿ ಏನಾಯ್ತು ಅಂತ ಹೇಳ್ತೀನಿ. ಒಂದಿಷ್ಟು ಹೆಂಗಸರು, ಒಂದು ಸರ್ಟನ್ ಏಜ್ ಗ್ರೂಪ್, ಅವ್ರು ಎಲ್ರಿಗೂ ಲೈಕ್ ಒಂದಿಷ್ಟು ಒಂದು ಉದಾಹರಣೆಗೆ, ಇದು ನಂಬರ್ಸ್ ನನಗೆ ಸರಿಯಾಗಿ ನೆನಪಿಲ್ಲ, 1,000 ಹೆಂಗಸರು ಅನ್ಕೊಳ್ಳಿ. 1,000 ಹೆಂಗಸರನ್ನ ತಗೊಂಡು ಅವರ ಎಲ್ಲರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅನ್ನ, ಆ ಆರಾನ ಅದಕ್ಕೆ ಮೆಷರ್ ಮಾಡೋದಕ್ಕೆ ಸರ್ಟನ್ ಡಿವೈಸಸ್ ಇದೆ, ಅದನ್ನ ಬಳಸ್ಕೊಂಡು ಮೆಷರ್ ಮಾಡ್ತಾರೆ. ಮೆಷರ್ ಮಾಡಿದಾಗ ಒಂದು 70% ಲೇಡೀಸ್ ಅಲ್ಲಿ ಒಂದು ಸರ್ಟನ್ ಅನಾಮಲಿ ಇರುತ್ತೆ, ಅಂದ್ರೆ ಏನೋ ವಿಭಿನ್ನವಾಗಿರುತ್ತೆ ಅವರ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ನಲ್ಲಿ. ಇನ್ನೊಂದು 30% ಅದಿರಲ್ಲ. ಈ ಏನು ಈ ವಿಭಿನ್ನತೆ ಏನಕ್ಕೆ ಇದಾಗ್ತಿದೆ ಅಂತ ನೋಡಿದಾಗ ಕೆಲವು ಹೆಂಗಸರಲ್ಲಿ ಕ್ಯಾನ್ಸರ್ ಇರುತ್ತೆ. ಅವರಲ್ಲಿ ಯಾವುದೋ ಒಂದು ಆಕ್ಚುಲಿ ಯಾವುದೋ ಒಂದು ಸರ್ಟನ್ ಆ ಅನಾಮಲಿ ಇದ್ರೆ ಈ ಕ್ಯಾನ್ಸರ್ ಇದ್ದಾಗ ಅನಾಮಲಿ ಇರುತ್ತಂತೆ. ಸೊ ಈ 70% ಲೇಡೀಸ್ ಅಲ್ಲಿ ಯಾರೆಲ್ಲ ಅನಾಮಲಿ ಇತ್ತು ಅದರಲ್ಲಿ ಒಂದು 60% ಆಫ್ the people, ಆ 70% ಅಲ್ಲಿ ಒಂದು 60% ಜನಕ್ಕೆ ಕ್ಯಾನ್ಸರ್ ಇದ್ದಿದೆ, ಹಾಗಾಗಿ ಆ ಅನಾಮಲಿ ಇದೆ. ಆದ್ರೆ ಇಲ್ಲಿ ಆಶ್ಚರ್ಯ ಏನಂದ್ರೆ ಇನ್ನು 40% ಲೇಡೀಸ್ಗೆ ಕ್ಯಾನ್ಸರ್ ಇಲ್ಲ, ಆದ್ರೂ ಆ ಅನಾಮಲಿ ಇದೆ, ಆ ಒಂದು ವಿಭಿನ್ನತೆ ಇದೆ ಆ ಆರಾನಲ್ಲಿ. ಇದು ಇವ್ರಿಗೆ ಆಶ್ಚರ್ಯ. ಇದು ಕ್ಯಾನ್ಸರ್ ಬಂದಾಗ ಈ ಅನಾಮಲಿ ಬರುತ್ತೆ, ಬಟ್ ಈ 40% ಲೇಡೀಸ್ಗೆ ಈ ಕ್ಯಾನ್ಸರ್ ಇಲ್ಲ, ಆದ್ರೂ ಈ ಅನಾಮಲಿ ಇದೆ ಅಂತ ಅವರು ಕಂಡುಕೊಂಡ್ರು. ಅದೇ ಬಹಳ ಒಂದು ಶಾಕ್ ಕೊಡುವಂತ ವಿಷಯ ಅಥವಾ ಸರ್ಪ್ರೈಸ್ ಮಾಡುವಂತ ವಿಷಯ ಏನು ಅಂದ್ರೆ, ಈ 40% ಲೇಡೀಸ್ ಯಾರಿಗೆ ಕ್ಯಾನ್ಸರ್ ಇರ್ಲಿಲ್ಲ ಅವರು ಕೂಡ ಒಂದು ನೆಕ್ಸ್ಟ್ ಒಂದು 6-7 ಮಂತ್ಸ್ ಅಲ್ಲಿ ಎಲ್ರಿಗೂ ಕ್ಯಾನ್ಸರ್ ಬಂತಂತೆ. ಸೊ ಈ ಕಥೆನಲ್ಲಿ ನಂಬರ್ಸ್ ನನಗೆ ಸರಿಗ್ ನೆನಪಿಲ್ಲ, ಆದ್ರೆ ಇದು ನಾನು ಕೇಳಿದ್ದು. ಇದರಿಂದ ಏನ್ ಡಿಸೈಡ್ ಮಾಡೋದು ಅಥವಾ ಏನ್ ಹೈಪಾಥಿಸಿಸ್ ಅಂತೀವಿ ಸೈಂಟಿಫಿಕ್ ಟರ್ಮ್, ಹೈಪಾಥಿಸಿಸ್ ಏನ್ ಮಾಡಿದ್ರು ಅಂದ್ರೆ, ಕಾಯಿಲೆ ಮೊದಲು ನಮ್ಮ ದೇಹದಲ್ಲಿ ಬರಲ್ಲ, ನಮ್ಮ ಎನರ್ಜಿನಲ್ಲಿ ಬರುತ್ತೆ. ನನ್ನ ಎನರ್ಜಿನಲ್ಲಿ ನನಗೆ ಕಾಯಿಲೆ ಬಂದ್ಬಿಡುತ್ತೆ, ಆಮೇಲೆ ಅದು ನನ್ನ ದೇಹದಲ್ಲಿ ಕಾಯಿಲೆ ಆಗಿ ಮ್ಯಾನಿಫೆಸ್ಟ್ ಆಗುತ್ತೆ. ಇದನ್ ಕೇಳಿದಾಗ ನನಗೆ ಮೈ ಗಾಡ್ ಅನ್ನಿಸ್ತು. ಅಂದ್ರೆ ಕಾಯಿಲೆನ ನಾವು ಆಕರ್ಷಿಸ್ತಾ ಇದೀವಿ. ನಾನು ಏನಕ್ಕಿದು ಈ ಕತೆ ನನಗೆ ತುಂಬಾ ಪವರ್ಫುಲ್ ಆಗಿ ಅನ್ನಿಸ್ತು ಅಂದ್ರೆ, ನಮ್ಮಲ್ಲಿ ಎಷ್ಟೊಂದ್ ಜನ hooponopono ಮಾಡಿ ಕ್ಯಾನ್ಸರ್ ರಿವರ್ಸ್ ಮಾಡಿದ್ದಾರೆ. ಪೀನಿಯಲ್ ಗ್ಲ್ಯಾಂಡ್ ಮೆಡಿಟೇಷನ್ ಅಂತ ನಾನು ಮಾಡ್ತೀನಿ, ಅದನ್ನ ಜೋ ಡಿಸ್ಪೆನ್ಸಾ ಅವರು ಹೇಳ್ಕೊಡ್ತಾರ ಮೆಡಿಟೇಷನ್, ಅದನ್ನ ಮಾಡಿ ಕ್ಯಾನ್ಸರ್ನ ರಿವರ್ಸ್ ಮಾಡಿದ್ದಾರೆ. ಡಾಕ್ಟರ್ ಚಾನ್ಸೇ ಇಲ್ಲ ಅಂದವರು ಮತ್ತೆ ಬದುಕಿದ್ದಾರೆ. ಮತ್ತೆ ಈ ಅವ್ರದ್ದು ಜೋ ಡಿಸ್ಪೆನ್ಸಾ ಅವ್ರದ್ದು ಒಂದು ಫಿಲಿಮ್ ಇದೆ ಸೋರ್ಸ್ ಅಂತ, ಅದ್ರಲ್ಲಿ ನಾನು ನೋಡಿದ್ದೆ. ಥೈರಾಯ್ಡ್ ಗ್ಲ್ಯಾಂಡ್ ಅದು ತುಂಬಾ ಇಶ್ಯೂ ಆಗಿ ಥೈರಾಯ್ಡ್ ಗ್ಲ್ಯಾಂಡ್ ಅನ್ನೇ ಆಪರೇಟ್ ಮಾಡಿ ರಿಮೂವ್ ಮಾಡ್ಬಿಟ್ಟಿದ್ದಾರೆ. ಬಟ್ ಮತ್ತೆ ಮೆಡಿಟೇಷನ್ ಮಾಡಿ ಅವರು ಆ ಪೀನಿಯಲ್ ಗ್ಲ್ಯಾಂಡ್ ಮೆಡಿಟೇಷನ್ ಮಾಡ್ತಾ, ಈ hooponopono ತರ ಎನರ್ಜಿ ಹೀಲಿಂಗ್ ಎಲ್ಲ ಮಾಡ್ತಾ ಥೈರಾಯ್ಡ್ ಗ್ಲ್ಯಾಂಡ್ ಮತ್ತೆ ಬೆಳೆದಿದೆ. ಅದು ದೊಡ್ಡ ವಿಷಯ ಅಲ್ಲ, ಯಾಕಂದ್ರೆ ಥೈರಾಯ್ಡ್ ಗ್ಲ್ಯಾಂಡ್ ಸ್ವಲ್ಪ ಜನಕ್ಕೆ ಮತ್ತೆ ಬೆಳೆಯುತ್ತಂತೆ. ಬಟ್ ಬೆಳ್ತಿರೋ ಥೈರಾಯ್ಡ್ ಗ್ಲ್ಯಾಂಡ್ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆಯಂತೆ. ಹಂಗೆ ಸಾಧ್ಯ ಇಲ್ಲ ಅಂತಾರೆ. ಥೈರಾಯ್ಡ್ ಗ್ಲ್ಯಾಂಡ್ ಒಂದ್ಸತಿ ಹೋದ್ರೆ ಹೋಗಿದ್ದೆ, ಅದು ಮತ್ತೆ ಸ್ವಲ್ಪ ಬೆಳ್ಕೋಬಹುದು, ಆದ್ರೆ ಅದು ಕೆಲಸ ಮಾಡೋ ತರ ಎಲ್ಲ ಬೆಳೆಯಲ್ಲ ಅಂತಾರೆ. ಬಟ್ ಆ ಲೇಡಿಗೆ ಬೆಳೆದಿದೆ. ಇದು ನಿಮ್ಗೆ ಏನಾದ್ರು ಆ ಸೋರ್ಸ್ ಸಿನಿಮಾ ಸಿಕ್ಕಿದ್ರೆ ಅದ್ರಲ್ಲಿ ನೀವು ನೋಡ್ಬೋದು ಇದನ್ನ, ಈ ಕಥೆನ. ಬಟ್ ನಾನು ಈ ಎಲ್ಲಾ ವಿಷಯಗಳನ್ನ ನನಗೆ ಎಷ್ಟು ನೆನಪಿದೆಯೋ ಅಷ್ಟನ್ನ ಏನಕ್ಕೆ ಹಂಚ್ಕೊಳ್ತಾ ಇದ್ದೀನಿ ಅಂದ್ರೆ, ನೀವು ಈ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಭಾವನೆಗಳಲ್ಲಿ, ನಮ್ಮ ನಂಬಿಕೆಗಳಲ್ಲಿ ಕಾಯಿಲೆ ಮೊದಲು ಬರುತ್ತೆ, ಆಮೇಲೆ ಅದು ದೇಹದಲ್ಲಿ ಬರುತ್ತೆ. ಇನ್ನೊಂದು ವಿಷಯನೂ ಹೇಳ್ತೀನಿ, ಇದು ನಮ್ಮ ಗುರುಗಳು ನನಗೆ ಹೇಳಿದ್ದು. ಎಷ್ಟೊಂದ್ ಜನಕ್ಕೆ ನಮ್ಮ ಅಮ್ಮನಿಗೆ ಕ್ಯಾನ್ಸರ್ ಇದ್ರೆ ನನ್ಗೂ ಬಂದ್ಬಿಡುತ್ತೆ, ನಮ್ಮ ಅಪ್ಪನಿಗೆ BP ಇದ್ರೆ ನನ್ಗೂ ಬಂದ್ಬಿಡುತ್ತೆ, ನಮ್ಮ ಇವ್ರ ಮನೆಯಲ್ಲಿ ಡಯಾಬಿಟಿಸ್ ಇದ್ರೆ ನನ್ಗೂ ಬರುತ್ತೆ ಅಂತ ನಂಬ್ತೀವಿ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಆ ನಂಬಿಕೆಗೆ ಪವರ್ ಇದೆ. ನೀವ್ ಯಾವಾಗ ಅವ್ರಿಗೆ ಬಂದಿರೋದ್ರಿಂದ ನನ್ಗೂ ಬರುತ್ತೆ ಅಂತ ನಂಬ್ತೀರಾ, it's like a self fulfilling prophecy. ನೀವು ಆ ರೀತಿ ನಂಬೋದ್ರಿಂದ ನಿಮ್ಗೆ ಅದು ಬರೋ ಸಾಧ್ಯತೆಗಳು ಜಾಸ್ತಿ ಆಗತ್ತೆ.
ನೀವು ಕರೆಕ್ಟ್ ಆಗಿ ಅನಲೈಸ್ ಮಾಡಿ ನೋಡಿದ್ರೆ ಎಲ್ಲಾ ಮನೆಗಳಲ್ಲೂ ಅಪ್ಪನ್ಗೆ BP ಇದ್ರೆ ಮಗನ್ಗೂ ಬಂದೇ ಬರುತ್ತೆ, ಅಥವಾ ಅಪ್ಪನ್ಗೆ ಡಯಾಬಿಟಿಸ್ ಇದ್ರೆ ಮಗನ್ಗೂ ಬಂದೇ ಬರುತ್ತೆ, ಅಥವಾ ಅಮ್ಮನಿಗೆ ಥೈರಾಯ್ಡ್ ಇದ್ರೆ ಮಗಳಿಗೂ ಬರುತ್ತೆ ಅನ್ನೋದು ನಿಜ ಅಲ್ಲ. ಎಷ್ಟೊಂದ್ ಕೇಸಸ್ ಅಲ್ಲಿ ಆ ತರ ಆಗಿಲ್ಲ. ಬಟ್ ಯಾವಾಗ ನಾವು ಇದು ಯಾರೋ ಎಲ್ಲೆಲ್ಲೋ ಅಲ್ಲಲ್ಲಿ ಸ್ವಲ್ಪ ಆದಾಗ ಅದನ್ನ ಕೇಳ್ಬಿಟ್ಟು ಹೌದು ಇದು ನಿಜ ಅಂತ ನಂಬ್ತೀವಿ, ನಮ್ ಜೀವನದಲ್ಲಿ ಅದ್ ನಡೆಯುತ್ತೆ. ಈ ರೀತಿ ಮತ್ತೆ ಮತ್ತೆ ನಡೀತಾ ಇದ್ದಾಗ ಇದನ್ನ ವಿಷಿಯಸ್ ಸೈಕಲ್ ಅಂತ ಅಂತೀವಿ. ನಾನೊಂದ್ ಕೆಟ್ಟ ವಿಷಯ ಆಗುತ್ತೆ ಅಂತ ನಂಬ್ತೀನಿ, ನಾನ್ ನಂಬೋದ್ರಿಂದ ಅದ್ ನನ್ನ ಜೀವನದಲ್ಲಿ ಆಗುತ್ತೆ, ಓ ನಾನ್ ಅಂದ್ಕೊಂಡೆ ನೋಡು ಅದೇ ತರ ಆಯ್ತು ಅಂತ ಮತ್ತೆ ಇನ್ನೂ ಭಯ ಪಟ್ಕೊಳ್ತೀವಿ, ಇನ್ನೂ ಕೆಟ್ಟದಾಗ್ತಾನೇ ಇರುತ್ತೆ. ಸೊ ಇದನ್ನ ಹೇಗೆ ಫೈಟ್ ಮಾಡೋದು, ಇದನ್ನ ಹೇಗೆ ನಾವು ಇದರಿಂದ ಹೊರಗ್ ಬರೋದು, ಈ ವಿಷಿಯಸ್ ಸೈಕಲ್ ಇಂದ ಹೇಗೆ ಹೊರಗ್ ಬರೋದು, ವರ್ಚುಯಸ್ ಸೈಕಲ್ ಅಂತೀವಿ. ಏನೇ ಕಾಯಿಲೆಗಳು ಬಂದ್ರು ಏನೇ ಬಂದ್ರು ಆ ನಂಬಿಕೆಗಳನ್ನ, ಆ ಆಲೋಚನೆಗಳನ್ನ, ಆ ಭಾವನೆಗಳನ್ನ ಹೀಲ್ ಮಾಡ್ತಾ ಹೋಗೋಣ. ನನಗ್ ಗೊತ್ತಿದ್ದೋ ಗೊತ್ತಿಲ್ದೇನೋ ನನ್ನ ಅವಚೇತನ ಮನಸ್ಸಿನಲ್ಲಿ, ಅಚೇತನ ಮನಸ್ಸಿನಲ್ಲಿ ಏನೆಲ್ಲಾ ನಕಾರಾತ್ಮಕ ಆಲೋಚನೆಗಳು ತುಂಬಿಕೊಂಡಿದೆ, ಈ ರೀತಿ ಭಯಗಳು, ನಮ್ಮ ಅಮ್ಮನಿಗೆ ಅಥವಾ ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗೋ ಕ್ಯಾನ್ಸರ್ ಇತ್ತು ಅಂದ್ರೆ ನನಗೂ ಬಂದ್ಬಿಡುತ್ತೇನೋ ಅಂತ, ಎಲ್ಲೋ ನಮ್ಮ ಅಕ್ಕಪಕ್ಕದವ್ರಿಗೆ ಏನೋ ಕಾಯಿಲೆ ಬಂತು ಅಂದ್ರೆ ಎಲ್ಲಿ ನನಗ್ ಬಂದ್ಬಿಡುತ್ತೋ ಅನ್ನೋ ಭಯ, ಈ ರೀತಿ ಎಲ್ಲ ಭಯಗಳನ್ನ ನಾವು ತುಂಬಿಕೊಂಡಿರ್ತೀವಿ. ಅಥವಾ ನಮ್ಮ ಕುಟುಂಬದಲ್ಲಿ ಯಾರಿಗೋ ಏನೋ ಕಾಯಿಲೆ ಬಂದು ಸಣ್ಣ ವಯಸ್ಸಿನಲ್ಲಿ ನಾವು ಸಣ್ಣ ವಯಸ್ಸಿನಲ್ಲಿ ಇದ್ದಾಗ ಅವ್ರು ನಮ್ ಕಣ್ಮುಂದೆ ಹೋಗಿದ್ರೆ ನಮ್ಮಲ್ಲಿ ನಮ್ಗೇ ಗೊತ್ತಿಲ್ಲದೆ ಆ ಚಿಕ್ಕ ಮಗುವಾಗಿ ನಾವಿದ್ದಾಗ ಆ ಮಗುಗೆ ಆ ಭಯ ಬಂದಿರುತ್ತೆ, ಓ ನನಗೂ ಈ ತರ ಆಗ್ಬಿಡುತ್ತೇನೋ ಅಂತ. ಆ ಭಯ ಹಾಗೆ ನಮ್ಗ್ ಗೊತ್ತಿರಲ್ಲ, ನೀವು ತುಂಬಾ ಸ್ಟ್ರಾಂಗ್ ಪರ್ಸನ್ ಎಲ್ಲ ಚೆನ್ನಾಗ್ ಮಾಡ್ತಿದೀವಿ ಅಂತ ಅಂದ್ಕೊಳ್ತಾ ಇರ್ತೀರ, ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇದೇನ್ ತುಂಬಿಕೊಂಡಿರುತ್ತೆ ಅದು ಒಂದಿನ ನಿಮ್ಗೆ ಅದೇ ಕಾಯಿಲೆ ಬರೋ ತರ ಮಾಡುತ್ತೆ. ಅವಾಗ ನಿಮ್ಗೆ ಅದ್ ನೆನ್ಪಾಗ್ಬೋದು, ನೆನ್ಪಾಗದೆ ಇರ್ಬೋದು. ಈಗ ಎಷ್ಟೊಂದ್ ಜನ ಈ ಎನರ್ಜಿ ಹೀಲಿಂಗ್ ಎಲ್ಲ ಮಾಡುವಾಗ ಈ ರೀತಿ ನಮ್ಮ ಅಚೇತನ ಮನಸ್ಸಿನಲ್ಲಿ ಏನೆಲ್ಲಾ ಸೇರ್ಕೊಂಡಿದ್ಯೋ ಅದನ್ನ ಹೊರಗ್ ತೆಗೆದು ಇನ್ನರ್ ಚೈಲ್ಡ್ ಹೀಲಿಂಗ್ ಅಂತ ಮಾಡ್ತೀವಿ. ಅಲ್ಲಿ ಅದನ್ನ ಹೊರಗ್ ತಂದು ಅದನ್ನ ಹೀಲ್ ಮಾಡ್ತೀವಿ. ಯಾಕಂದ್ರೆ ಆ ನಂಬಿಕೆಗಳೇ ನಮಗೆ ಮ್ಯಾನಿಫೆಸ್ಟೇಷನ್ ಅನ್ನ ಕ್ರಿಯೇಟ್ ಮಾಡೋದು. ನಾನ್ ಏನ್ ನಂಬ್ತೀನಿ, ನನ್ನೊಳಗೆ ಏನ್ ನಂಬಿಕೆಗಳಿದೆ, ನನ್ನೊಳಗೆ ಏನ್ ಆಲೋಚನೆಗಳಿದೆ, ಅದೇ ಮುಂದಕ್ಕೆ ಮ್ಯಾನಿಫೆಸ್ಟೇಷನ್ ಆಗೋದು. ಸೊ ಒಳ್ಳೆ ವಿಷಯಗಳನ್ನು ನಾವು ಅದೇ ತರ ಮ್ಯಾನಿಫೆಸ್ಟ್ ಮಾಡೋದು, ಕೆಟ್ಟ ವಿಷಯಗಳನ್ನು ಅದೇ ತರ ಮ್ಯಾನಿಫೆಸ್ಟ್ ಮಾಡೋದು. ಹಾಗಾಗಿಯೇ ನಾನು ಎಲ್ಲಾರ್ಗೂ ಹೇಳ್ತೀನಿ, ಆಕರ್ಷಣೆಯ ನಿಯಮವನ್ನ ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ ಆಕರ್ಷಣೆಯ ನಿಯಮ ಯಾವಾಗ್ಲೂ ಕೆಲಸ ಮಾಡುತ್ತೆ. ಆದ್ರೆ ತಿಳ್ಕೊಂಡ್ರೆ ಕೆಟ್ಟ ವಿಷಯಗಳನ್ನ ಯೋಚಿಸೋದು, ಭಯ, ತುಂಬಾ ಭಯ ಪಡೋದು, ತುಂಬಾ ಹೆದರೋದು, ತುಂಬಾ ಕೆಟ್ಟ ವಿಷಯಗಳ ಬಗ್ಗೆ ಮಾತಾಡೋದು, ನಮ್ಗೆ ಏನ್ ಬೇಡವೋ, ಕಾಯಿಲೆ ಬಂದ್ಬಿಟ್ರೆ ಏನಾಗುತ್ತೋ, ಇದು ಬಂದ್ಬಿಟ್ರೆ ಏನಾಗುತ್ತೋ, ಈ ತರ ಆಗ್ಬಿಟ್ರೆ ಏನಾಗುತ್ತೋ, ಈ ಹೆದರಿಕೆ, ಈ ಭಯ, ಈ ನೋವು, ಇದನ್ನೆಲ್ಲ ನಾವು ಜಾಸ್ತಿ ಫೋಕಸ್ ಮಾಡಿದಷ್ಟು ಅದು ನಮಗ್ ಬಿಟ್ಟು ಹೋಗೋದಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಅದಕ್ಕೆ ಎನರ್ಜಿ ನಾವೇ ಕೊಡ್ತಾ ಇದೀವಿ. ಸೊ ಆರೋಗ್ಯದ ವಿಷಯದಲ್ಲಿ ಕೂಡ ನಾವ್ ಏನ್ ಮ್ಯಾಕ್ಸಿಮಮ್ ಮಾಡ್ಬೋದು ಅಂದ್ರೆ, ಈಗ ನಿನ್ನೆ ಆ ಲೇಡಿ ಏನ್ ಬಂದಿದ್ರು, ಅವ್ರು ಬರ್ಬೇಕಾದ್ರೆ ಅವ್ರಿಗೂ ಏನೋ ಒಂದು ಸಣ್ಣ ಆರೋಗ್ಯದ ಸಮಸ್ಯೆ ಇದೆ. ಸಣ್ಣ ಸಮಸ್ಯೆ ಅಂತ ನಾನು ಹೇಳ್ತೀನಿ, ಯಾಕಂದ್ರೆ ಜೀವನದಲ್ಲಿ ಯಾವುದೂ ದೊಡ್ಡ ಸಮಸ್ಯೆ ಅಲ್ಲ. ಎಂತೆಂತ ಸಮಸ್ಯೆಗಳನ್ನೆಲ್ಲ ಹೆಂಗಸರು ಹೆಂಗಸರಿಗೆ ಪ್ರತಿ ತಿಂಗಳಲ್ಲಿ ಒಂದ್ಸತಿ ಸಮಸ್ಯೆ ಬರುತ್ತೆ, ಅವ್ರಿಗೆ ಆ ಪೀರಿಯಡ್ ಆದಾಗ ಎಷ್ಟು ನೋವು ಬರುತ್ತೆ, ಅದನ್ನೆಲ್ಲ ಹೆದರ್ಸಿ ಹೆಂಗಸರು ಸೈನಿಕರ ತರ ಫುಲ್ ಸ್ಟ್ರಾಂಗ್ ಆಗಿರ್ತಾರೆ. ನಮ್ಮ ಸುತ್ತಮುತ್ತ ನಾನು ಒಂದೊಂದ್ ಸತಿ ನಮ್ಮ ಕಮ್ಯುನಿಟಿನಲ್ಲೆಲ್ಲ ಹೆಂಗಸರು ಹೇಳೋದ್ ನೋಡಿದ್ರೆ ಇಷ್ಟೆಲ್ಲಾ ಫೈಟ್ ಮಾಡಿ ಅವ್ರು ಇನ್ನೂ ಸ್ಟ್ರಾಂಗ್ ಆಗಿ ಬಂದಿರ್ತಾರೆ. ಆದ್ರೆ ನಮ್ಮ ಮನೋಬಲ ಅದಕ್ಕೆ ಸಾಥ್ ಕೊಡ್ಬೇಕು. ಇಲ್ಲಾಂದ್ರೆ ಒಂದು ಸಣ್ಣ ವಿಷಯ ಆದ್ರೂ ನಾವು ಅದನ್ನೇ ಒಂದು ಕಾಯಿಲೆ ಮಾಡ್ಕೊಂಡ್ಬಿಡ್ತೀವಿ, ಅದ್ರಲ್ಲೇ ನಮ್ಮ ಜೀವನ ದುಃಖ ಜಾಸ್ತಿ ಮಾಡ್ಕೊಂಡು ಅಲ್ಲೇ ನಾವು ತಗ್ಲಾಕೊಂಡ್ಬಿಡ್ತೀವಿ. ಸೊ ಇವರು ಅದೇ ರೀತಿ ಬರ್ಬೇಕಾದ್ರೆ ನನಗೆ ಬಾಳೋದಕ್ಕೆ ಆಸೆ ಹೋಗ್ಬಿಟ್ಟಿದೆ ಅನ್ನೋ ತರ ಹತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಒಂದು 30ರಿಂದ 45 ನಿಮಿಷ ಅವ್ರ ಜೊತೆ ಮಾತಾಡಿ, ಇದಕ್ಕೆಲ್ಲ ಕಾರಣಗಳು ಆ ಕಾಯಿಲೆ ಅಲ್ವೇ ಅಲ್ಲ ಗೆಳೆಯರೆ. ಕಾಯಿಲೆ ನಾವ್ ಅಂದ್ಕೊಳ್ತೀವಿ, ಕಾಯಿಲೆ ಬಂದಿದ್ರಿಂದ ನನ್ಗೆ ಈ ದುಃಖ ಆಗ್ತಿದೆ, ನನ್ಗೆ ಈ ಕಾಯಿಲೆ ಬಂದಿದ್ರಿಂದ ನನ್ಗೆ ಈ ನೋವು ಬರ್ತಾ ಇದೆ, ಈ ಕೊರತೆ ಭಾವ ಫೀಲ್ ಆಗ್ತಿದೆ ಅಂತ ಅಲ್ಲ. ಅದಕ್ಕೆ ಕಾರಣ ಬೇರೆನೋ ಇದೆ, ನಮ್ಮ ಪ್ಯಾಟರ್ನ್, ನಮ್ಮ ಅಭ್ಯಾಸಗಳು. ಅಂಡ್ ಇದನ್ನ ನಾನು ಬರೀ ನಿಮ್ಗೆ ಈ ತರ ಯೂಟ್ಯೂಬ್ ಅಲ್ಲಿ ಮಾತಾಡಿದಾಗ ಅದು ಅರ್ಥ ಆಗಲ್ಲ, ಅದಕ್ಕೆ ಹೀಲಿಂಗ್ ಮಾಡಿಸ್ಬೇಕು. ಅದಕ್ಕೆ ಒಂದು ಲೈಫ್ ಕೋಚಿಂಗ್ ಫ್ರೇಮ್ ವರ್ಕ್ ಅಂತ ನಾನೇನ್ ಕಲ್ತಿದೀನಿ ಅದನ್ನ ಯೂಸ್ ಮಾಡಿದೆ ಅವ್ರ ಜೊತೆ. ಸೊ ಮಾಡಿ ಒಂದು 30ರಿಂದ 45 ನಿಮಿಷ ಮಾತಾಡಿದ್ಮೇಲೆ ಅವರು ನನಗೆ ಮತ್ತೆ ಜೀವನದಲ್ಲಿ ಚೆನ್ನಾಗಿ ಬಾಳ್ಬೇಕು ಅನ್ನೋ ಆಸೆ ಬಂದಿದೆ ಸರ್, ನನಗೆ ತುಂಬಾ ಒಂಥರ ಎನರ್ಜಿ ಬಂದಂಗ ಆಗ್ತಿದೆ, ತುಂಬಾ ನಿರಾಳವಾಗಿ ಫೀಲ್ ಆಗ್ತಿದೆ ಅಂದ್ರು. ನನಗೆ ಬಹಳ ಖುಷಿ ಆಯ್ತು. ಮತ್ತೆ ನಾನು ಅವ್ರಿಗೆ, ಅವ್ರು ನನ್ಗೊಂದ್ ಮಾತು ಹೇಳಿದ್ರು, ನಾನು ಅವ್ರಿಗೊಂದ್ ಮಾತು ಹೇಳಿದೆ. ನಾನು ಈ hooponopono ಏನ್ ಹೆಲ್ತ್ ಹೇಳ್ಕೊಡ್ತೀನಿ ಇವತ್ತು ನಿಮ್ಗೆ, ಅದನ್ನ ನಾನು ಹೇಳ್ತೀನಿ ಸ್ವಲ್ಪ ಟೆಕ್ನಿಕ್ಸ್. ಸೊ ಅದೇ ತರ ಅಡ್ವಾನ್ಸ್ಡ್ hooponopono ಅಂತ ಹೇಳ್ತೀವಿ. ಸೊ ಅದು ನಾವು ಒಂದೊಂದು ವ್ಯಕ್ತಿಗೂ ವೈಯಕ್ತಿಕವಾಗಿ ಅವ್ರಿಗೆ ಮಾಡ್ತೀವಿ. ಸೊ ಹಾಗಾಗಿ ಅವ್ರ ಜೊತೆ ನಾನು ಅಡ್ವಾನ್ಸ್ಡ್ hooponopono ಮಾಡಿದೆ, ಅವರ ಹೆಲ್ತ್ ಮಾಡಿ. ಅದು ಮಾಡಿದ್ಮೇಲೆ ಅವ್ರು ತುಂಬಾ ನಿರಾಳವಾಗಿ ಲೈಟ್ ಆಗಿ ಫೀಲ್ ಆಗ್ತಿದೆ ಅಂತ ಅಂದರು. ಬಟ್ ನಾನು ಅಂದೆ, ಇದು ಯಾವಾಗ ಬೇಕಾದ್ರೂ ಮತ್ತೆ ವಾಪಸ್ ಬರ್ಬೋದು. ಯಾಕಂದ್ರೆ ನಮ್ಮ ಪ್ಯಾಟರ್ನ್ಗಳು 30 ವರ್ಷದಿಂದ ನಾವು ಒಂದು ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟು ಒಂದ್ ಅರ್ಧ ಗಂಟೆನಲ್ಲಿ ನಾನೇನೋ ಮಾತಾಡಿ ಒಂದು ಹೀಲಿಂಗ್ ಮಾಡಿದ್ದೆ ಅದು ಹೋಗ್ಬಿಡುತ್ತೆ ಅಂತಲ್ಲ, ಮತ್ತೆ ವಾಪಸ್ ಬರ್ಬೋದು. ಅಲ್ಲೇ ನಾವು ಮತ್ತೆ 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 ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಮೊನ್ನೆ ರೀಸೆಂಟ್ ಆಗಿ ವಿಡಿಯೋನಲ್ಲಿ ನಾನು ಹೇಳ್ದೆ ಅಲ್ವಾ, ಅಭ್ಯಾಸ ಮಾಡ್ತಾ ಇರ್ಬೇಕು, ಅದು ಅವ್ರಿಗೆ ಹೇಳ್ದೆ. ಬಟ್ ಆ hooponopono ಮಾಡಿಸಿದ್ಮೇಲೆ ಅವ್ರು ಹೋಗ್ಬೇಕಾದ್ರೆ ಇನ್ನು ಮುಂದೆ ನಾನು ಚೆನ್ನಾಗಿ ಬಾಳ್ಬೇಕು ಅನ್ನೋ ನಂಬಿಕೆ ಬಂದಿದೆ ಅಂತ ಅಂದ್ರು. ನನಗೆ ಅದ್ ಕೇಳಿ ತುಂಬಾ ಖುಷಿ ಆಯ್ತು. ಸೊ ಬಹಳ ಖುಷಿ ಆಯ್ತು. ಅವ್ರಿಗೆ ಆರೋಗ್ಯದ ಒಂದು ಸಮಸ್ಯೆ ಇದ್ರು, ಈಗ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬಂದಿತ್ತು. ಆ ಕಾನ್ಫಿಡೆನ್ಸ್ ನನ್ಗೆ ತುಂಬಾ ಖುಷಿ ಆಯ್ತು. ಆದ್ರೆ ಮತ್ತೆ ಯಾವಾಗಾದ್ರೂ ಆ ಪ್ಯಾಟರ್ನ್ ವಾಪಸ್ ಬಂದ್ರೆ ದಯವಿಟ್ಟು ಮತ್ತೆ ವಾಪಸ್ ಬನ್ನಿ. ಅದನ್ನ ಆ ಪ್ಯಾಟರ್ನ್ ಅಲ್ಲಿ ತುಂಬಾ ಹೊತ್ತಿರಬೇಡಿ. ಯಾಕಂದ್ರೆ ನಾವು what we focus on expands. ನಾವು ನಮಗ್ ದುಃಖ ಆದಾಗ ಆ ದುಃಖದಲ್ಲೇ ಕೂತಿದ್ರೆ ಇನ್ನೂ ದುಃಖ ದುಃಖ ಜಾಸ್ತಿ ಆಗ್ತಾ ಇರುತ್ತೆ. ಆ ದುಃಖ ಬಂದಾಗ ಏನ್ ಮಾಡ್ಬೇಕು, ಏನ್ ಟೆಕ್ನಿಕ್ ಬಳಸ್ಬೇಕು, ಹೆಂಗ್ ಹೊರಗ್ ಬರ್ಬೇಕು ಅನ್ನೋದನ್ನ ನಾನು ಕೋಚಿಂಗ್ ಅಲ್ಲೂ ಹೇಳ್ಕೊಡ್ತೀನಿ, ಇಲ್ಲೂ ನಾನು ಎಷ್ಟೊಂದ್ ಸತಿ ಹೇಳಿದೀನಿ. hooponopono ಮಾಡಿ, ಮತ್ತೆ ಏ ಟೈಮ್ ಫಾರ್ ಡಬಲ್ ಹ್ಯಾಪಿನೆಸ್. ಈಗ ನನ್ಗೇನೋ ಒಂದ್ ಕಾಯಿಲೆ ಇದೆ ಅಂತ ಗೊತ್ತಾಗಿದ್ರೆ ಏ ಟೈಮ್ ಫಾರ್ ಡಬಲ್ ಹ್ಯಾಪಿನೆಸ್ ಅಂತ. ಇದು ಹುಚ್ಚಿನ ತರ ಅನ್ನಿಸ್ಬೋದು, ಈತ ಹೆಂಗ್ ಸರ್ ಮಾಡಕ್ಕಾಗತ್ತೆ, ಕಾಯಿಲೆ ಇದೆ. ಗೆಳೆಯರೇ, ಎಷ್ಟೊಂದು ಸತಿ ಕಷ್ಟಗಳು, ಅವಕಾಶಗಳು ಕಷ್ಟಗಳ ರೂಪದಲ್ಲಿ ಬರುತ್ತೆ. ಕಷ್ಟದ ರೂಪದಲ್ಲಿ ಅವಕಾಶಗಳು ಬರುತ್ತೆ, ಆಶೀರ್ವಾದಗಳು ಬರುತ್ತೆ. ನಾನು ನಿನ್ನೆ ಕಥೆನಲ್ಲಿ ಹೇಳ್ದೆ, ಕಷ್ಟ ಬಂತು ಅಂತ ಅಂದ್ಕೊಳ್ತೀವಿ, ಆ ಸಮಯದಲ್ಲಿ ಕಷ್ಟ ಆಗ್ಬೋದು, ಆದ್ರೆ ಆ ಕಷ್ಟನ ಅನುಭವಿಸಿದ್ರೇನೆ ಮಾತ್ರ ಆ ಅವಕಾಶ ಸಿಗೋದು. ತುಂಬಾ ಸರಳ ಉದಾಹರಣೆ, ಅರ್ಥ ಮಾಡ್ಕೊಳಕ್ಕಾಗುವಂತ ಉದಾಹರಣೆ ಅಂದ್ರೆ ಒಂದು ತಾಯಿ ಮಗುಗೆ ಜನ್ಮ ಕೊಡೋದು. 9 ತಿಂಗಳು ಆ ಮಗು ಹೊಟ್ಟೆನಲ್ಲಿರ್ಬೇಕಾದ್ರೆ ಎಷ್ಟು ದೊಡ್ಡ ಕಷ್ಟ ಅದು, ಎಷ್ಟು ಪವರ್ ಬೇಕು ಒಂದು ಹೆಂಗಸಿಗೆ ಆ ಹೊಟ್ಟೆನಲ್ಲಿ ಆ ಮಗುನ ಇಟ್ಕೊಂಡು, ಒಂದು ಎಕ್ಸ್ಟ್ರಾ ಲೈಫ್ ಅನ್ನ ಇಟ್ಕೊಂಡು 9 ತಿಂಗಳು ಏನೆಲ್ಲಾ ಬಾಡಿನಲ್ಲಿ ಸಮಸ್ಯೆಗಳು ಬರುತ್ತೆ, ಏನೆಲ್ಲಾ ಚಾಲೆಂಜಸ್ ಬರುತ್ತೆ, ಅದನ್ನೆಲ್ಲ ಎದುರಿಸಿ ಆ ಪುಷ್ ಮಾಡಿ ಮಗುಗೆ ಜನ್ಮ ಕೊಟ್ಟಾಗ ಎಷ್ಟು ಸಂತೋಷ ಆಗುತ್ತೆ. ಅದು ಹೇಳ್ತಾರೆ, ರಕ್ತ ಎಷ್ಟು ರಕ್ತ ಹೊರಗೆ ಬರುತ್ತೆ, ಏನೆಲ್ಲಾ ಸಮಸ್ಯೆಗಳು ಬರುತ್ತೆ, ಆದ್ರೆ ಒಂದು ಜೀವ ಅದರಿಂದ ಹುಟ್ಟುತ್ತೆ. ಅದೇ ತರ ಸಮಸ್ಯೆಗಳು ಮುಖಾಂತರ ಅವಕಾಶಗಳು ನಮಗ್ ಬರುತ್ತೆ. ಸೊ ಎಷ್ಟೊಂದ್ ಸತಿ ಕಾಯಿಲೆ ಬಂದ್ಬಿಡ್ತು ಅಥವಾ ಏನೋ ಒಂದು ಹಣಕಾಸಿನ ಸಮಸ್ಯೆ ಬಂದ್ಬಿಡ್ತು ಅಂದಿದ್ದೆ ಹೆದರ್ಕೋಬೇಡಿ, ಅದ್ರಲ್ಲಿ ಒಂದು ದೊಡ್ಡ ಅವಕಾಶ ಇರ್ಬೋದು. ಅದಕ್ಕೆ ನಾವು hey time for double happiness ಅಂದ್ರೆ ಇನ್ನೂ ಏನೋ ಬಹಳ ಖುಷಿ ಕೊಡುವಂತ ಒಂದು ವಿಷಯ ಆಗ್ತಿದೆ. ಈ ಮಗುದು ನಮ್ಗೆ ಅರ್ಥ ಆಗ್ಬಿಟ್ಟಿದೆ, ಆ ಕಷ್ಟ ನಾವು ಪಡ್ಲೇಬೇಕು, ಯಾಕಂದ್ರೆ ಮಗು ಮಾಡ್ಕೋಬೇಕು ಅಂದ್ರೆ ಈ ಕಷ್ಟನ ನಾನು ಹೆಂಗಸಾಗಿ ನಾನು ಅನುಭವಿಸ್ಲೇಬೇಕು ಅಂತ ಅರ್ಥ ಆಗಿದೆ. ಹಾಗಾಗಿ ತುಂಬಾ ಜನ ಅದ್ರ ಬಗ್ಗೆ ಕೊರಗಲ್ಲ. ಆದ್ರೆ ಬೇರೆ ಕಷ್ಟಗಳು ಬಂದಾಗ ನಾವು ಕುಗ್ಗ್ ಬಿಡ್ತೀವಿ. ಆದ್ರೆ ಅದೇ ಫಾರ್ಮುಲಾನೇ ಇಲ್ಲೂ ಅಪ್ಲೈ ಮಾಡಿ, ಅದ್ರಲ್ಲಿ ಒಂದು ಅವಕಾಶನೂ ಇರ್ಬೋದು, ನಮಗ್ ಗೊತ್ತಿಲ್ಲ ಅಷ್ಟೇ. ಮತ್ತೆ ಏನೇ ಸಮಸ್ಯೆಗಳು ಬಂದ್ರು ಫಸ್ಟ್ ಈ ಸಮಸ್ಯೆಗಳು ಬರ್ದೇ ಇರೋದಕ್ಕೆ ಏನ್ ಮಾಡ್ಬೇಕು, ಯಾವಾಗ್ಲೂ hooponopono ಮಾಡ್ತಾ ಇರಿ. ನಮ್ಗೆ ಗೊತ್ತಿಲ್ಲದೆ ನಮ್ಮ ಅಚೇತನ ಮನಸ್ಸಿನಲ್ಲಿ ಏನೆಲ್ಲ ನೆಗೆಟಿವ್ ಎಮೋಷನ್ಸು, ಭಯಗಳು ಇದೆಲ್ಲ ತುಂಬಿಕೊಂಡಿದೆ, ಇದನ್ನೆಲ್ಲ ಹೀಲ್ ಮಾಡ್ತಾ ಇರಿ. ಅದಕ್ಕೆ I am sorry, please forgive me, thank you, I love you. ಮತ್ತೆ ಈ ದೇಹಕ್ಕೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ. ಕೈಯಲ್ಲಿ 5 ಬೆರಳುಗಳು ಇದ್ರೆ ಕೃತಜ್ಞತೆ ಹೇಳಿ, 2 ಕೈ ಇದ್ರೆ ಕೃತಜ್ಞತೆ ಹೇಳಿ, 2 ಕಾಲಿದ್ರೆ ಕೃತಜ್ಞತೆ ಹೇಳಿ, ಕಣ್ಣು ಕಾಣ್ತಿದ್ರೆ ಕೃತಜ್ಞತೆ ಹೇಳಿ. ಯಾಕಂದ್ರೆ ನೀವು ಸುತ್ತಮುತ್ತ ನೋಡಿದ್ರೆ ಎಷ್ಟು ಜನಕ್ಕೆ ಎಲ್ಲವೂ ಸರಿಯಾಗಿಲ್ಲ ಅನ್ನೋದು ನೀವೇ ನೋಡ್ತೀರಾ. ಎಲ್ರಿಗೂ ಎಲ್ಲವೂ ಸರಿಯಾಗಿಲ್ಲ, ಎಷ್ಟೊಂದ್ ಜನಕ್ಕೆ ಏನೇನೋ ಆರೋಗ್ಯ ಸಮಸ್ಯೆಗಳಿದೆ. ನಿಮ್ಗೆ ಏನೋ ಆರೋಗ್ಯದಲ್ಲಿ ಸಮಸ್ಯೆ ಇಲ್ಲ ಅಂದ್ರೆ ಅದು ಒಂದು ಅದ್ಭುತವಾದ ಒಂದು ಕೋಟ್ ಕೇಳಿದ್ದೆ ನಾನು, ನನ್ಗೆ ತುಂಬಾ ಖುಷಿ ಕೊಡ್ತಾ ಕೋಟ್ ಕೇಳಿದಾಗ, ಒಬ್ಬ ಮನುಷ್ಯನ್ಗೆ ಆರೋಗ್ಯದ ಸಮಸ್ಯೆ ಬರೋ ತನಕ ಮಾತ್ರ ಜೀವನದಲ್ಲಿ ಎಷ್ಟೊಂದು ಸಮಸ್ಯೆಗಳಿರುತ್ತೆ. ಆರೋಗ್ಯದ ಸಮಸ್ಯೆ ಬಂದ್ಬಿಟ್ರೆ ಅವನಿಗಿರೋದು ಒಂದೇ ಸಮಸ್ಯೆ, ಆರೋಗ್ಯದ ಸಮಸ್ಯೆ. ಯಾಕಂದ್ರೆ ಆರೋಗ್ಯ ಹದ್ಗೆಡ್ತು, ಜೀವನ ಬದುಕ್ತೀನ ಇಲ್ವಾ ಅನ್ನೋ ಭಯ ಬಂದ್ಬಿಡ್ತು ಅನ್ಕೊಳ್ಳಿ, ಬೇರೆ ಯಾವ್ದು ಮ್ಯಾಟ್ರ್ ಆಗಲ್ಲ ಜೀವನದಲ್ಲಿ. ಮನೆ ಇದೆಯಾ, ಊಟ ಇದೆಯಾ, ಹಣ ಇದೆಯಾ, ಏನು ಮ್ಯಾಟ್ರ್ ಆಗಲ್ಲ. ಬದುಕ್ತೀನ ಇಲ್ಲ ಇಲ್ವಾ ಅನ್ನೋದು ಒಂದೇ ಭಯ ಎಲ್ಲದಕ್ಕೂ ಹೆಚ್ಚಾಗಿ ಸಮಸ್ಯೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಯಾರ್ಯಾರಿಗೆ ಈ ಆರೋಗ್ಯ ಚೆನ್ನಾಗಿದೆ, ಫಸ್ಟ್ ಅದಕ್ಕೆ thank you ಹೇಳ್ತಾರೆ. I am sorry, please forgive me, thank you, I love you. ಮತ್ತೆ ಎಷ್ಟೊಂದ್ ಸತಿ ನಮ್ ದೇಹನ ನಾವು ಇಗ್ನೋರ್ ಮಾಡ್ತೀವಿ, ಸರಿಗ್ ನಿದ್ದೆ ಮಾಡಲ್ಲ, ಸರಿಗ್ ಊಟ ಮಾಡಲ್ಲ, ಸರಿಗ್ ಅದನ್ನ ನೋಡ್ಕೊಳಲ್ಲ. ಅದಕ್ಕೆ I am sorry, please forgive me ಹೇಳ್ತಾ ಇರಿ. ಯಾಕಂದ್ರೆ ಈ ದೇಹ ಜೊತೆಗಿರೋ ತನಕ ನಾವ್ ಇದೆಲ್ಲ ಮಾಡೋದಕ್ ಸಾಧ್ಯ, ಈ ಜೀವನನ ಅನುಭವಿಸೋದಕ್ ಸಾಧ್ಯ. ದೇಹ ಇಲ್ಲ ಅಂದ್ರೆ ನಾವಿಲ್ಲ. ಸೊ ಹಾಗಾಗಿ I am sorry, please forgive me, thank you, I love you. ಈ ದೇಹಕ್ಕೆ ಕಣ್ಣಿಗೆ ಹೇಳಿ, ಮೂಗಿಗೆ ಹೇಳಿ, ಬಾಯಿಗೆ ಹೇಳಿ, ಕೈಯಿಗೆ ಹೇಳಿ, ಕಾಲಿಗೆ ಹೇಳಿ, ಕಿಡ್ನಿಗೆ ಹೇಳಿ, ಹಾರ್ಟ್ಗೆ ಹೇಳಿ, ಮೈಂಡ್ಗೆ ಹೇಳಿ, ಪ್ರತಿಯೊಂದು ಭಾಗಕ್ಕೂ ನೀವು I am sorry, please forgive me, thank you, I love you ಹೇಳ್ಬೋದು. ಬಟ್ ಒಂದು ಕಾಯಿಲೆ ಬಂದಾಗ ಅದನ್ನ ನಾವು ನಮ್ಮ ಗುರುಗಳು ಇನ್ನೊಂದು ಮಾತು ಹೇಳ್ತಾರೆ ತುಂಬಾ ಚೆನ್ನಾಗಿ, live gracefully, leave gracefully. ಅಂದ್ರೆ ಒಂದು ಬಹಳ ಗ್ರೇಸ್ಫುಲ್ಗೆ ಏನಂತಾರೆ ಕನ್ನಡದಲ್ಲಿ ಅಂದ್ರೆ ಒಂದು ಗಂಭೀರವಾಗಿ, ಒಂದು ರಾಜನ್ ತರ ಬಾಳವಾಗ್ಲೂ ಒಂದು ರಾಜನ್ ತರ ಬಾಳಿ, ಹೋದ್ರು ರಾಜನ್ ತರ ಹೋಗಿ. ಬಾಳವಾಗ್ಲೂ ಒದ್ದಾಡ್ತಾನೆ ಬಾಳ್ತಿರ್ತೀವಿ. ಏನಾದ್ರೂ ಈ ತರ ಕಾಯಿಲೆಗಳು ಬಂದ್ಬಿಟ್ರೆ ಹೋಗೋದನ್ನು ಒದ್ದಾಡ್ಕೊಂಡೇ ಹೋಗ್ತೀವಿ. ಏನಾಗ್ಬೇಕೋ ಅದು ಹಾಗೆ ಆಗುತ್ತೆ. ಸೊ ಬಾಳವಾಗ್ಲೂ ಎಲ್ಲವೂ ಆ ಭಗವಂತನಿಗೆ ಅರ್ಪಿಸ್ತಾ, ಆ ಪ್ರಕೃತಿಗೆ ಅರ್ಪಿಸ್ತಾ, I am sorry, please forgive me, thank you, I love you ಅನ್ಕೊಂಡು ಏನ್ ಸಿಕ್ಕಿದೆಯೋ, ಏನ್ ನಿಮ್ಮ ಹತ್ರ ಇದೆಯೋ ಅದಕ್ಕೆ ಕೃತಜ್ಞತಾ ಭಾವ ಹೇಳ್ಕೊಂಡು ಖುಷಿಯಾಗಿ ಬಾಳಿ. ಅಕಸ್ಮಾತ್ ಏನೋ ನಿಮ್ಮ ಆರೋಗ್ಯ ಹದಗೆಡ್ತು, ಏನೋ ಸಮಸ್ಯೆ ಬಂತು ಅಂದ್ರು ಖುಷಿಯಾಗಿ ಅದನ್ನ ಎದುರಿಸಿ. ಒದ್ದಾಡ್ಕೊಂಡು ಭಯ ಪಟ್ಕೊಂಡು ಹೆದರ್ಕೊಂಡು ಎದುರಿಸೋದ್ರಲ್ಲಿ ಅದ್ರಿಂದಾನೇ ಅರ್ಧ ಕಾಯಿಲೆ ಬಂದ್ಬಿಡುತ್ತೆ, ಆ ಆಲೋಚನಾ ಕ್ರಮದಿಂದಾನೆ. ಅದೇ ನಾನು ಎಷ್ಟೊಂದು ಸೀಕ್ರೆಟ್ ಅನ್ನೋ ಪುಸ್ತಕದಲ್ಲೂ ಇದನ್ನ ಕೇಳಿದೀನಿ. ಒಬ್ಬರು ಕ್ಯಾನ್ಸರ್ ಬಂದಾಗ ಅವರು ಜಸ್ಟ್ ಈ ಕಾಮಿಡಿ ವಿಡಿಯೋಸ್ ಹೆಂಗೆ ನಾವು ನಮ್ಮ ಕನ್ನಡದಲ್ಲಿ ಸಾಧು ಕೋಕಿಲ ಆಗಿರ್ಬೋದು, ದೊಡ್ಡಣ್ಣ ಆಗಿರ್ಬೋದು, ಅಥವಾ ನಮ್ಮ ಚಿಕ್ಕಣ್ಣ ಆಗಿರ್ಬೋದು, ಇವ್ರದೆಲ್ಲ ಕಾಮಿಡಿ ವಿಡಿಯೋಸ್ ನೋಡಿ ಬಿದ್ದು ಬಿದ್ದು ನಗ್ತೀವಿ. ಆ ತರ ಅವರು ಇಂಗ್ಲಿಷ್ ಅಲ್ಲಿ ಆಕ್ಟರ್ಸ್ ಕಾಮಿಡಿ ವಿಡಿಯೋಸ್ನೇ ನೋಡ್ತಾ ಇದ್ರಂತೆ, ತಲೆನೇ ಕೆಡಿಸ್ಕೊಳ್ಳೋದ್ ಬಿಟ್ಬಿಟ್ಟರಂತೆ. 24 ಗಂಟೆ ಬರೀ ನಗ್ತಾ ವಿಡಿಯೋಸ್ ನೋಡ್ತಾ ಇದ್ರಂತೆ. ಸ್ವಲ್ಪ ದಿನದಲ್ಲಿ ಕ್ಯಾನ್ಸರ್ ಹಂಗೇ ಕಡಿಮೆ ಆಗೋಯ್ತಂತೆ. ಯಾಕಂದ್ರೆ ಆ ಫ್ರೀಕ್ವೆನ್ಸಿ ಹೈ ಇದ್ದಾಗ ಕಾಯಿಲೆ ತುಂಬಾ ದಿನ ಇರಕ್ಕಾಗಲ್ಲ. ಕಾಯಿಲೆ ಏನು ಬೇಸಿಕಲಿ ಡಿಸೀಸ್. ಬಾಡಿನಲ್ಲಿ ಈಸ್ ಇಲ್ಲ ಅಂದಾಗ ಡಿಸೀಸ್ ಬರುತ್ತೆ. ಬಾಡಿನಲ್ಲಿ ಆ ಫ್ರೀಕ್ವೆನ್ಸಿ ಹೈ ಆಗಿ ನೀವು ಆರಾಮಾಗಿ ಇರಕ್ ಶುರು ಮಾಡಿದ್ರೆ, ನೀವು ಖುಷಿಯಾಗಿರೋಕ್ ಶುರು ಮಾಡಿದ್ರೆ, ಧೈರ್ಯವಾಗಿರೋಕ್ ಶುರು ಮಾಡಿದ್ರೆ, ಯಾವಾಗ ಪಾಸಿಟಿವ್ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ, ಕಾಯಿಲೆ ಆಟೋಮೆಟಿಕ್ ಆಗಿ ಬಾಡಿಯಿಂದ ಹೋಗ್ಬಿಡುತ್ತೆ. ಹಾಗಾಗಿ ಈ ಕ್ಯಾನ್ಸರ್ದು ನಾನು ಏನ್ ಹೇಳ್ದೆ, ಮೊದ್ಲು ನಮಗೆ ಭಯ ಬರುತ್ತೆ, ಎಲ್ಲೋ ಯಾರ್ದೋ ಕ್ಯಾನ್ಸರ್ ಕತೆ ಕೇಳ್ತೀವಿ, ಅಥವಾ ಎಲ್ಲೋ ಯಾರೋ ಈ ತರ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು ಈ ವಯಸ್ಸಲ್ಲಿ ಅಂತೀವಿ. ನನ್ಗೆ ಡಗ್ಗನ್ನತ್ತಾಗ್ಲೆ, ನನ್ಗೂ ಅದೇ ವಯಸ್ಸು, ನನ್ಗೂ ಅದಾಗ್ಬಿಟ್ರೆ ಅಂತ ಅಲ್ಲೇ ಭಯ ಬಂತು. ಈಗ ಭಯನ ನಾನು ಹೀಲ್ ಮಾಡಿ, ಆ ಭಯನ ಅಲ್ಲಿ ನಾನು ಹೇಳಿದ್ನಲ್ಲ ನೋಡಿ, ಓ ಭಯ ಬಂದಿದೆ, I am sorry, please forgive me, thank you, I love you ಅಂತ ಅಲ್ಲೇ ಹೀಲ್ ಮಾಡಿ ಬಿಟ್ರೆ ಸರಿ. ಆ ಭಯ ಮನ್ಸಲ್ಲೇ ಇಟ್ಕೊಂಡು ಅವಾಗವಾಗ ಅವಾಗವಾಗ ಇನ್ನೊಂದೇ ಸಿ ನೀವು ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ, ನೀವು ಅದ್ರ ಬಗ್ಗೆ ಜಾಸ್ತಿ ಯಾವಾಗ್ಲೂ ಮಾತಾಡ್ತಿರಲ್ಲ, ಆದ್ರೆ ನಿಮ್ ಒಳಗ ಆ ಭಯ ಇರುತ್ತೆ. ಆ ಭಯ ನಿಮ್ ಒಳಗಿದ್ದಾಗ ಅದಕ್ಕೆ ನೀವು ಅದನ್ನ ಅಡ್ರೆಸ್ ಮಾಡಿಲ್ಲ, ಅದನ್ನ ಹೀಲ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಮತ್ತೆ ಒಂದ್ 2 ದಿನದಲ್ಲಿ ಇನ್ನೊಂದ್ ನ್ಯೂಸ್ ನಿಮಗ್ ಕಾಣುತ್ತೆ, ಇನ್ನೊಂದ್ 2 ದಿನದಲ್ಲಿ ಇನ್ನೊಂದ್ ನ್ಯೂಸ್ ಕಾಣುತ್ತೆ. ಹಂಗೇ ಆ ಭಯ ಬೆಳೀತಾ ಹೋಗುತ್ತೆ. ಆಮೇಲೆ ಒಂದು ಹಂತದಲ್ಲಿ ಆ ಭಯ ನಿಮ್ಗೆ ಪ್ಯಾನಿಕ್ ಅಟ್ಯಾಕ್ ಕೊಡಕ್ ಸ್ಟಾರ್ಟ್ ಮಾಡುತ್ತೆ, ಇನ್ನೇನೋ ಸಮಸ್ಯೆ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಆ ಕಾಯಿಲೆ ನಮಗ್ ಬಂದ್ರು ಬರುತ್ತೆ. ಸೊ ಈ ರೀತಿನೇ ನಾವೇ ನಮ್ಮ ಕಾಯಿಲೆಗಳನ್ನ ಎಷ್ಟೊಂದ್ ಸತಿ ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ. ನಮ್ ಕುಟುಂಬದಲ್ಲಿ ಅವ್ರು ಯಾರಿಗೋ ಇತ್ತು ಸರ್ ಈ ಸಮಸ್ಯೆ, ಹಾಗಾಗಿ ನನ್ಗೂ ಬಂದಿದೆ. ಅದ್ ನಿಜಾನಾ? ಎಲ್ರಿಗೂ ಆತರ ಏನ್ ಬರಲ್ಲ ಅಲ್ವಾ? ನಿಮಗೆ ಮಾತ್ರ ಏನಕ್ಕೆ ಬಂದಿದೆ? ಇಲ್ಲ ಸರ್, ಎಷ್ಟೊಂದ್ ಜನಕ್ಕೆ ಬಂದಿದೆ. ಸಿ, ಇಡೀ ಜಗತ್ತಿಗೆ ಒಂದು ರೀತಿ ನಡೀತಾ ಇದ್ರು ನಿಮ್ಮ ನಂಬಿಕೆ ಪ್ರಕಾರ ನಿಮ್ ಜೀವನ ನಡೆಯುತ್ತೆ. ಇದೇ ಆಕರ್ಷಣೆಯ ನಿಯಮದ ಒಂದು ಮೂಲ ತತ್ವ ಗೆಳೆಯರೆ. ನೀವು ಇಡೀ ಜಗತ್ತಿಗೆ ಇದಾಗ್ತಿದೆ ಅಂತ ಅಂದ್ಕೋಬೇಡಿ. ನೀವು ಇಲ್ಲ ಸರ್, ಏನಾದ್ರೂ ನನ್ನ ಒಂದು ಬಾಡಿ ನನ್ನ ಕಂಟ್ರೋಲ್ ಅಲ್ಲಿ ಇದೆ, ನನ್ನ ಆಲೋಚನೆಗಳನ್ನ ನಾನು ಹೇಗೆ ಇಟ್ಕೊಳ್ತೀನೋ ಅದಕ್ಕೆ ತಕ್ಕಂತೆ ನಡೆಯುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡ್ರೆ ನಿಮ್ ಸುತ್ತಮುತ್ತ ಇರೋ ಅಷ್ಟು ಜನಕ್ಕೂ ನಾನ್ ಎಷ್ಟ್ ಈ ತರ ನಾನ್ ಸ್ವಲ್ಪ ನಮ್ಮ ಭಗವಂತ, ನಮ್ಮ ಅಮ್ಮ ಭಗವಾನ್ ಅಂತ ನಾವು ಏನ್ ಪೂಜಿಸ್ತೀವಿ ಆ ಧರ್ಮದಲ್ಲಿ ಎಷ್ಟೊಂದು ಮಿರಾಕಲ್ಸ್, ಪವಾಡಗಳನ್ನ ಕೇಳಿ ಕೇಳಿ ಬೆಳೆದಿದ್ದೀನಿ ನಾನು. ಹಾಗಾಗಿ ಒಂದು ಇಡೀ ಊರೇ ಸುನಾಮಿ ತರ ಒಂದು ದೊಡ್ಡ ಅನಾಹುತ ಆಗಿ ಲೈಕ್ ಎಲ್ಲ ಹೊಡ್ಕೊಂಡೋದಾಗ್ಲೂ ಒಬ್ಬ ಭಕ್ತನ ಮನೆ ಹಂಗೆ ನಿಂತಿರುತ್ತೆ. ಈ ತರ ಎಲ್ಲ ಎಷ್ಟೊಂದು ಪವಾಡಗಳು ನಮ್ಮ ಕಮ್ಯುನಿಟಿನಲ್ಲಿ ನಾನು ಕೇಳ್ತಾ ಕೇಳ್ತಾ ಬೆಳೆದಿರೋದ್ರಿಂದ ನನಗೆ ಅದನ್ನ ನಂಬೋದಕ್ಕಾಗತ್ತೆ. ನಮ್ಮ ನಂಬಿಕೆ ಅನುಸಾರವಾಗಿ, ನಮ್ಮ ಆಲೋಚನೆಗೆ ಅನುಸಾರವಾಗಿ, ನಮ್ಮ ಭಾವನೆಗಳಿಗೆ ಅನುಸಾರವಾಗಿ ನಮ್ ಜೀವನ ನಡೆಯುತ್ತೆ. ಇವ್ರಿಗಾಗೋದ್ರಿಂದ ನನ್ಗೂ ಅದೇ ಆಗುತ್ತೆ, ಎಲ್ರಿಗೂ ಆಗ್ತಿದೆ ಸರ್, ನಾನ್ ಮಾತ್ರ ಏನ್ ಸ್ಪೆಷಲ್ ಅಂದ್ರೆ ನಮ್ಮ ನಂಬಿಕೆಗಳೇ ನಮ್ಮನ್ನ ಸ್ಪೆಷಲ್ ಮಾಡೋದು. ನನ್ಗೆ ಬಾಡಿ ಹೆಲ್ದಿ ಆಗಿರುತ್ತೆ, ನನ್ನ ಬಾಡಿಗೆ ಎಲ್ಲ ಕಾಯಿಲೆಗಳನ್ನು ಎದುರಿಸೋ ಶಕ್ತಿ ಇದೆ, ನನ್ನ ಬಾಡಿ ಎಂತ ಸಿಚುವೇಶನ್ ಅಲ್ಲೂ ನೀವು ನೋಡಿರ್ತೀರಾ, ಸ್ವಲ್ಪ ಜನ ಕಡಿಮೆ ತಿಂತಾರೆ ಅದೇ ದಪ್ಪಕ್ಕಿರ್ತಾರೆ, ಸ್ವಲ್ಪ ಜನ ಚೆನ್ನಾಗಿ ತಿಂತಾರೆ ಆದ್ರೆ ಸಣ್ಣಕ್ಕಿರ್ತಾರೆ. ಏನಕ್ಕೆ? ಇದನ್ನೆಲ್ಲ ನೀವು ಎಕ್ಸ್ಪ್ಲೈನೇ ಮಾಡಕ್ಕಾಗಲ್ಲ. ಎಲ್ಲ ಊಟ ಬಿಟ್ಟವರೆಲ್ಲ ಸಣ್ಣ ಆಗಲ್ಲ. ಎಷ್ಟೊಂದ್ ಜನ ಒದ್ದಾಡ್ತಿರ್ತಾರೆ, ಸರ್ ನಾವು ಊಟನೇ ಮಾಡಲ್ಲ ಸರ್, ಆದ್ರೂ ದಪ್ಪಕ್ಕಿದೀನಿ ಅಂತ. ಏನಕ್ಕೆ? ನಂಬಿಕೆಗಳು, ಅವರ ಸಬ್ ಕಾನ್ಶಿಯಸ್ ಬಿಲೀಫ್ಸ್. ಅವರ ಮನ್ಸಲ್ಲಿ ಅವ್ರಿಗೊಂದು ನಂಬಿಕೆ ಇರುತ್ತೆ, ನಾನು ಎಷ್ಟು ತಿಂದ್ರು ಆರೋಗ್ಯವಾಗಿರ್ತೀನಿ, ಎಷ್ಟು ತಿಂದ್ರು ಸಣ್ಣಕ್ಕಿರ್ತೀನಿ ಅಂತ. ಅವ್ರು ಚೆನ್ನಾಗೇ ಇರ್ತಾರೆ. ಸಿ, ನಾನು ಎಲ್ಲೂ ಡಾಕ್ಟರ್ಗಳನ್ನ ಕೆಳಗ್ ಮಾಡೋದಾಗ್ಲಿ ಅಥವಾ ಮೆಡಿಸಿನ್ ಅನ್ನ ಕೆಳಗ್ ಮಾಡೋದಾಗ್ಲಿ ಮಾಡ್ತಿಲ್ಲ. ನಮ್ಮ ನಂಬಿಕೆಗಳಿಗಿರೋ ಶಕ್ತಿನ ಮತ್ತೆ ನಮ್ಮ ಆಲೋಚನೆಗಿರೋ ಶಕ್ತಿನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಎಷ್ಟೊಂದು ಕಾಯಿಲೆಗಳಿಗೆ ಈಗ ನಮ್ಮ ಕಮ್ಯುನಿಟಿನಲ್ಲಿ ಎಷ್ಟೊಂದ್ ಸತಿ hooponopono ಮಾಡಿ ಎಂತೆಂತ ಕಾಯಿಲೆಗಳಿಂದ ಹೊರಗ್ ಬರ್ತಾರೆ. ಆ ಸಮಯದಲ್ಲಿ ಒಬ್ರು ಬಂದು ಕೂತಾಗ 10 ವರ್ಷ ನನಗೆ ಕೈಯಲ್ಲಿ ಮಂಡಿನಲ್ಲಿ ನೋವಿತ್ತು ಸರ್ ಅಂದ್ಕೊಂಡ್ ಬಂದು ಕೂತ್ಕೊಳ್ತಾರೆ. ಒಂದು ಸತಿ ನಾನು ಅಡ್ವಾನ್ಸ್ hooponopono ಮಾಡಿದ್ಮೇಲೆ ಸರ್ ನೋವು ಎಲ್ಲೋಯ್ತು ಸರ್, ಕಾಣ್ತಾನೆ ಇಲ್ಲ ಅಂತ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇದೆಲ್ಲ ಹೇಗ್ ಸಾಧ್ಯ? ನಮ್ಮ ಎಷ್ಟೊಂದು ನೋವು, ನಮ್ಮ ದೇಹದಲ್ಲಿರೋ ನೋವು ದೇಹದ ನೋವಲ್ಲ, ಮನಸ್ಸಿನ ನೋವು. ಮನಸ್ಸಲ್ಲಿ ತುಂಬಿಕೊಂಡಿರೋ ಆ ನೋವು ದೇಹದಲ್ಲಿ ಕಾಯಿಲೆ ಆಗಿ ಪರಿವರ್ತನೆಗೊಂಡಿದೆ, ಮ್ಯಾನಿಫೆಸ್ಟ್ ಆಗಿದೆ.
ಸೊ ಹಾಗಾಗಿ ಆಕರ್ಷಣೆಯ ನಿಯಮವನ್ನ ನೀವು ಚೆನ್ನಾಗಿ ತಿಳ್ಕೊಂಡು ನಿಮ್ಮ ಆಲೋಚನೆಗಳನ್ನ, ಭಾವನೆಗಳನ್ನ, ನಂಬಿಕೆಗಳನ್ನ, ನೀವು ಮಾಡೋ ಕೆಲ್ಸಗಳನ್ನ ನಿಮ್ಮ ಒಂದು ಕಂಟ್ರೋಲ್ಡ್ ಕಾನ್ಶಿಯಸ್ ಆಗಿ ಗಮನ ಹರಿಸಿ ನೀವು ಮಾಡ್ತಾ ಹೋದರೆ ಅರ್ಧಕ್ಕರ್ಧ ಕಾಯಿಲೆ ಅಲ್ಲೇ ಕಡಿಮೆ ಆಗೋಗುತ್ತೆ. ಅದರ ಜೊತೆ ಇನ್ನೂ ಏನೋ ಆಗ್ಬೇಕು ಅಂತಿದ್ದು ಆ ಕಾಯಿಲೆ ಬಂದಾಗ ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಎಲ್ಲವೂ ಮಾಡಿ. ಆದ್ರೆ ನಿಮ್ಮ ಮನಸ್ಥಿತಿನ ನೀವು ಹತೋಟಿಗೆ ತಗೋಬೇಕು, ನಿಮ್ಮ ಆಲೋಚನಾ ಕ್ರಮವನ್ನ ನೀವು ಕಂಟ್ರೋಲಲ್ಲಿ ಇಟ್ಕೋಬೇಕು. ಹಾಗಾಗಿ ನಿನ್ನೆ ಆ ಲೇಡಿ ಕೊನೆಯಲ್ಲಿ ಆ ರೀತಿ ಹೇಳಿದಾಗ ನನಗೆ ಬದುಕಬೇಕು ಅನ್ನೋ ಆಸೆ ಬಂದಿದೆ ಸರ್, ಏನ್ ಬಂದ್ರು ಎದುರಿಸ್ತೀನಿ ಅನ್ನೋ ಆಸೆ ಬಂದಿದೆ ಅಂದಾಗ ನನಗೆ ಬಹಳ ಖುಷಿ ಆಯ್ತು. ಸೊ ಯಾರಿಗೆ ಈ ತರ ನನ್ನ ಕೈಯಲ್ಲಿ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಿಲ್ಲ ಅಂದಾಗ ಡೆಫಿನೆಟ್ಲಿ ನೀವು ಲೈಫ್ ಕೋಚಿಂಗ್ಗೆ ಅಪ್ಲೈ ಮಾಡ್ಬೋದು. 1-on-1 link description ಅಲ್ಲಿ ಇದೆ, ಬರ್ಬೋದು. ಬಟ್ ಜಸ್ಟ್ ಈ ಆಲೋಚನೆಗಳನ್ನ ನೀವು, ನಾನು ನಿನ್ನೆ ಆ ವಿಡಿಯೋನಲ್ಲಿ ಎಷ್ಟೊಂದು ಇದ್ರ ಬಗ್ಗೆ ಮಾತಾಡಿ, ನೀವು ವಿಜುವಲೈಸ್ ಮಾಡ್ಕೊಳ್ಳಿ, ಆರೋಗ್ಯವಾಗಿರೋ ತರ ವಿಜುವಲೈಸ್ ಮಾಡ್ಕೊಳ್ಳಿ, ಮತ್ತೆ hooponopono ಮಾಡಿ. ಇನ್ನೂ ಕೆಲವು ಟೆಕ್ನಿಕ್ಸ್ ಇದೆ, ಅದನ್ನ ಆದಷ್ಟು ಬೇಗ ಹೇಳ್ತೀನಿ. ಬಟ್ ನಿಮ್ಮ ಆಲೋಚನೆಗಳನ್ನ ನೀವು ಕಂಟ್ರೋಲ್ ತಗೊಳ್ಳೋದ್ರಿಂದ ಖಂಡಿತ ಆರೋಗ್ಯವು ನಿಮ್ಮ ಹತೋಟಿಗೆ ಬರುತ್ತೆ. ಎಂತೆಂತ ಕಾಯಿಲೆಗಳೆಲ್ಲ ವಾಸಿಯಾಗಿರೋದನ್ನ ನಾನು ನೋಡಿದೀನಿ. ಹಾಗಾಗಿ ಏನೇ ಕಾಯಿಲೆಗಳು ಬಂದ್ರು, ಏನೇ ಸಮಸ್ಯೆಗಳು ಬಂದ್ರು, ನೀವು ಮಾಡ್ಬೇಕಾಗಿರೋದಲ್ಲ, ನಮ್ಮ ದೇಹಕ್ಕೆ ಎಷ್ಟು ಆಗುತ್ತೋ ಅಷ್ಟು hooponopono ಮಾಡಿ ಹೀಲಿಂಗ್ ಮಾಡಿ. I am sorry, please forgive me, thank you, I love you. ಈ ಅಡ್ವಾನ್ಸ್ hooponopono ಅನ್ನೋದು ಇನ್ ಸ್ವಲ್ಪ ಅಡ್ವಾನ್ಸ್ ಟೆಕ್ನಿಕ್. ಅದು ನಾವು ಒಬ್ಬ ವ್ಯಕ್ತಿನ ಮಾತಾಡಿಸಿ ಅವ್ರಿಗೆ ಏನ್ ಸಮಸ್ಯೆ ಇದೆ ತಿಳ್ಕೊಂಡು ಅದಕ್ಕೆ ತಕ್ಕನಂತೆ ನಾವು ಮಾಡಿಸ್ತೀವಿ. ಸೊ ಅದನ್ನ ನೀವು ನಮ್ಮ ಸೆಷನ್ಸ್ ಬಂದಾಗ ನಾನು ಅದ್ರ ಬಗ್ಗೆ ಇನ್ನೂ ಹೇಳ್ತೀನಿ. ಆದ್ರೆ ಅದನ್ನು ಕೆಲವು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಲೈಟ್ ಆಗಿ ಮಾತಾಡ್ತೀನಿ. ಯಾಕಂದ್ರೆ ಅದು ಈಗ ಅದೇ ಒಂದು ಹಾರ್ಟ್ ಡಾಕ್ಟರ್ ಒಬ್ಬ ಸರ್ಟೈನ್ ಪೇಷಂಟ್ ಗಿರೋ ಕಂಡೀಷನ್ ಬಗ್ಗೆ ಈ ರೀತಿ ಯೂಟ್ಯೂಬ್ ಅಲ್ಲಿ ಜಾಸ್ತಿ ಮಾತಾಡಕ್ಕಾಗಲ್ಲ. ಅದು ಆ ವ್ಯಕ್ತಿಗೆ ಅನುಗುಣವಾಗಿ, ಅವರ ಆಲೋಚನಾ ಕ್ರಮಕ್ಕೆ ಅನುಗುಣವಾಗಿ ನಾವು ಮಾಡೋ ಒಂದು ಹೀಲಿಂಗ್ ಮೆಥಡ್. ಹಾಗಾಗಿ ನೀವು ಜನರಲ್ ಆಗಿ ಹೇಳೋದಾದ್ರೆ hooponopono, ಈ ಬೇಸಿಕ್ hooponopono ಮಾಡ್ತಾ ಹೋದ್ರೇನೆ ನಿಮ್ಮ ಆರೋಗ್ಯ ನಿಮ್ಮ ಹತೋಟಿಗೆ ಬರುತ್ತೆ. ನಿಮ್ಮ ಎಷ್ಟೊಂದು ಸಣ್ಣ ಸಣ್ಣ ಕೈ ನೋವಿರ್ಬೋದು, ಕಾಲ್ ನೋವಿರ್ಬೋದು, ಅಥವಾ ಮೈ ನೋವಿರ್ಬೋದು, ಅಥವಾ ಇನ್ನೇನೋ ಸಣ್ಣ ಸಣ್ಣ ಸಮಸ್ಯೆಗಳೆಲ್ಲ. ಯಾರೋ ಒಂದು ಹುಡುಗಿ ಕಮೆಂಟ್ ಹಾಕಿದ್ರು, ಸರ್ ನನ್ನ ಮುಖ ಕ್ಲಿಯರ್ ಆಯ್ತು, ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಯ್ತು ಸರ್ hooponopono ಮಾಡ್ತಾ ಅಂತ. ಬಹಳ ಖುಷಿ ಆಯ್ತು. ಆ ತರ ರಿಸಲ್ಟ್ಸ್ ಬಂದಾಗ ತಪ್ಪದೆ ಬಂದು ಶೇರ್ ಮಾಡಿ. ನೆನ್ನೆ ಯಾರೋ ಹೇಳಿದ್ರು ನಂಗೆ, ಪ್ರತಿ ಸತಿ ನಾವು ಕಮೆಂಟ್ಸ್ ನಲ್ಲಿ ರಿಸಲ್ಟ್ಸ್ ಶೇರ್ ಮಾಡ್ತಾ ಹೋದಂಗೆ ಇನ್ಯಾರೋ ಓ ಈ ಹುಡುಗಿಗೆ ರಿಸಲ್ಟ್ ಬಂದಿದೆ ಅಂದ್ರೆ ನನ್ಗೂ ಪಿಂಪಲ್ ಹೋಗುತ್ತೇನೋ ಅಂತ ಅವ್ರು hooponopono ಮಾಡ್ತಾರೆ. ಅವ್ರಿಗೆ hooponopono ಮಾಡಿದಾಗ ಪಿಂಪಲ್ಸ್ ಹೋದ್ರೆ ನನಗವ್ರು ಆಶೀರ್ವಾದ ಮಾಡೋದಕ್ಕಿಂತ ಆ ಹುಡುಗಿಗೆ ಫಸ್ಟ್ ಆಶೀರ್ವಾದ ಮಾಡ್ತಾರೆ. ಸೊ ಆ ಪುಣ್ಯ ನಿಮಗ್ ಬಂದ್ ಸೇರತ್ತೆ. ಯಾಕಂದ್ರೆ ನನ್ ವಿಡಿಯೋ ನೋಡಿ ಅವ್ರಿಗೆ ನಂಬಿಕೆ ಬರ್ಲಿಲ್ಲ, ನನ್ ವಿಡಿಯೋನಲ್ಲಿ ನಾನ್ ಹೇಳ್ದಾಗ ಎಷ್ಟೊಂದ್ ಜನಕ್ಕೆ ನಂಬಿಕೆ ಬರಲ್ಲ. ಆದ್ರೆ ಒಂದು ಹುಡುಗಿಗೆ ರಿಸಲ್ಟ್ ಬಂದಿದೆಯಲ್ಲ, ಅವಳಿಗ್ ಬರ್ತಿದೆ ಅಂದ್ರೆ ನನ್ಗೂ ಬರುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ಅವ್ರು ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ನಿಮ್ಗೆ ಏನೇ ಸಣ್ಣ ರಿಸಲ್ಟ್ಸ್ ಆಗಿರ್ಲಿ, ದೊಡ್ಡ ರಿಸಲ್ಟ್ಸ್ ಆಗಿರ್ಲಿ, ಖಂಡಿತ ಕಾಮೆಂಟ್ಸ್ ನಲ್ಲಿ ಶೇರ್ ಮಾಡಿ, ಆಮೇಲೆ ವಿಡಿಯೋನ ಎಲ್ರ ಜೊತೆ ಶೇರ್ ಮಾಡಿ. ಬಟ್ ಈ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡಿ, ನಿಮ್ಮ ಆರೋಗ್ಯ ಖಂಡಿತ ಸುಧಾರಿಸ್ಕೊಳ್ಳುತ್ತೆ. ಆದಷ್ಟು ಬೇಗ ನಿಮ್ಗೆ ಏನೇ ಸಮಸ್ಯೆ ಬಂದ್ರು ಅದನ್ನು ಎದುರಿಸೋ ಧೈರ್ಯ ನಿಮ್ಮ ಈ ಬಾಡಿಗೆ ಬರುತ್ತೆ. ಸೊ ಯಾರಿಗೆ ಆಗ್ಲಿ ಪರ್ಸನಲ್ ಕೋಚಿಂಗ್ ಬೇಕು ಅಂದ್ರೆ ಡೆಫಿನೆಟ್ಲಿ ರೀಚ್ ಔಟ್ ಮಾಡಿ. ಬಟ್ ಇಲ್ಲಿ ಹೇಳ್ಕೊಟ್ಟಿರೋ ಟೆಕ್ನಿಕ್ ನ ನೀವು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ತಾ ಹೋಗಿ, ನಿಮಗೆ ರಿಸಲ್ಟ್ಸ್ ಸಿಗುತ್ತೆ. ನಾನು ಎಷ್ಟೊಂದು ಜನರ ರಿಸಲ್ಟ್ಸ್ ನ ಕೇಳಿ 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 ಈ ಒಂದು ನಂಬಿಕೆ ಬಂದಿದೆ, ಖಂಡಿತ ರಿಸಲ್ಟ್ ಸಿಗುತ್ತೆ ಅಂತ. ಸೊ ಟ್ರೈ ಮಾಡಿ, ರಿಸಲ್ಟ್ಸ್ ಬಂದ್ರೆ ನಿಮ್ಮ ರಿಸಲ್ಟ್ಸ್ ನನಗೆ ತಿಳಿಸಿ. ಯಾಕಂದ್ರೆ ನಾನು ಇದನ್ನ ಕನ್ನಡದಲ್ಲಿ ಮಾಡಿದಾಗ ಕನ್ನಡದವರು ಈ ವಿಡಿಯೋ ನೋಡಿ ಯಾರಿಗೋ ರಿಸಲ್ಟ್ ಬಂತು ಅಂತ ನನಗೆ ಗೊತ್ತಾದಾಗ ನನಗೂ ನಂಬಿಕೆ ಬರುತ್ತೆ. ಮತ್ತೆ ನಾನು ಹೇಳದ್ನಲ್ಲ, ಇನ್ಯಾರಿಗೋ ನೀವು ದಾರಿದೀಪ ಆಗ್ತೀರಾ, ಇನ್ಯಾರಿಗೋ ನೀವು ಮಾರ್ಗದರ್ಶಿ ಆಗ್ತೀರಾ. ನಿಮ್ಮ ಒಂದು ರಿಸಲ್ಟ್ಸ್ ಕೇಳಿ ಕೇಳಿ ಅವರು ಉತ್ಸಾಹಗೊಂಡು ಅವರು ಮಾಡಿ ಅವ್ರಿಗೂ ರಿಸಲ್ಟ್ಸ್ ಬಂದ್ರೆ ಆ ಪುಣ್ಯ ನಿಮ್ಗೂ ಸೇರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಆರೋಗ್ಯವಂತರಾಗೋಣ. ಈ ಆರೋಗ್ಯದ ಬಗ್ಗೆನೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ನಾನು ಮಾಡಿ ಹಾಕ್ತಿರ್ತೀನಿ. ಸದ್ಯಕ್ಕೆ ಇಷ್ಟೇ. So this is OrangeKannadakaVihaan signing off.